2011ರಲ್ಲಿ ಮಳೆಗಾಲದಲ್ಲಿ ರೋಗ ಬಂದು ಒಂದು 10-15 ಎಲೆ, 20 ಎಲೆ ಇದ್ದಿತ್ತಾನ ಅಷ್ಟೇ. ಆ ನಂತರ VM ಹೆಗ್ಡ್ರು ಭೇಟಿ ಆದೆ. ಆ ನಂತರದಲ್ಲಿ ನಂದು ಕೃಷಿ ಈಗ ಇದಕ್ಕೆ ವ್ಯವಸ್ಥಿತವಾದ ಕೃಷಿ ಹೇಳಿ ಶುರು ಮಾಡಿದ್ದು. ಆ ನಂತರದಲ್ಲಿ ಇನ್ನೂವರೆಗೂ ಈ ಬಳ್ಳಿ ಉಳಿಸ್ಕೊಂಡಿದ್ದೆ. ಈಗ ನೋಡಿ, ಈಗ 2024 ಬಂತಲೆ. 13 ವರ್ಷ ಆಯ್ತು ಈ ಬಳ್ಳಿ ಪುನರುಜ್ಜೀವನ ಮಾಡಿ ಇದ್ದ ಬಳ್ಳಿನೇ. ಒಂದು 6ರಿಂದ 8 ತಿಂಗಳದೊಳಗಡೆ ಪ್ಲ್ಯಾಂಟ್ ಮಾಡಿ 6ರಿಂದ 8 ತಿಂಗಳದ ಒಳಗಡೆ ಪೂರ್ತಿ ಅಡಿಕೆ ಮರ ಕವರ್ ಆಗುವ ರೀತಿಯಲ್ಲಿ ಅದು ಆಗಿರ್ತು. ಹಾಗಾಗಿ ಹಂಗೆ ಮಾಡ್ಕೊಂಡಾಗ ಮಾತ್ರ ನಾವು ಫಾಸ್ಟಾಗಿ 3 ವರ್ಷಕ್ಕೆ ಇಳುವರಿ ಸ್ಟಾರ್ಟ್ ಆಗ್ತದೆ. ಮತ್ತು ಕಟ್ಟುವ ವ್ಯವಸ್ಥೆಯನ್ನು ಪ್ರತಿ ಅರ್ಧ ಫೂಟಿಗೆ ಒಂದು ಕಟ್ಟಿನಂತೆ ನಾವು ಹಬ್ಬಿಸುವಾಗ ಕಟ್ಟನ್ನು ಹಾಕ್ತಾ ಹೋಗ್ತೇವೆ. ಮತ್ತು ಪ್ರತಿ ಬಳ್ಳಿಗೂ ಮಳೆಗಾಲ ಬಂದ ಕೂಡಲೇ ಒಂದು ಜೂನ್ 20ರಿಂದ 30ರ ಒಳಗಡೆ ಬ್ಲೈಟೆಕ್ಸನ್ನು ಡ್ರಂಚಿಂಗ್ ಮಾಡಿ ಒಂದು ಲೀಟ್ರಿಗೆ 5 ಗ್ರಾಮ್ ಬ್ಲೈಟೆಕ್ಸನ್ನು ಹಾಕಿ ಒಂದು ಬುಡದಲ್ಲಿ 3 ಲೀಟ್ರ್ನವರೆಗೆ ಬ್ಲೈಟೆಕ್ಸ್ ಡ್ರಂಚಿಂಗ್ ಮಾಡಿ, ಆ ನಂತರದಲ್ಲಿ 5 ಬೈ 5ರದ್ದು ಮಲ್ಚಿಂಗ್ ಪ್ಲಾಸ್ಟಿಕ್ಕನ್ನು ಹಾಕಿ ಪ್ರತಿ ಮೆಣಸಿನ ಬಳ್ಳಿಯ ಬುಡದಲ್ಲೂ ಮುಚ್ಚುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ಆ ನಂತರದಲ್ಲಿ ಪ್ರತಿ ವರ್ಷವೂ ಸಾವಯವ ಗೊಬ್ಬರವಾಗಿ ನಾನು ಪ್ರತಿ ಮೆಣಸಿನ ಬಳ್ಳಿಗೆ ಮತ್ತು ಅಡಿಕೆ ಎರಡಕ್ಕೂ ಸೇರಿ 3ರಿಂದ 4 ಕೆಜಿ ಭೂಚೈತನ್ಯ ಗೊಬ್ಬರವನ್ನು ಹಾಕ್ತೆ. ಆ ನಂತರದಲ್ಲಿ ಮೆಣಸಿನ ಬಳ್ಳಿಗೆ ಪ್ರತಿ ಮಳೆಗಾಲದಲ್ಲಿ 2 ಸಲ ಬೋರ್ಡೋ ದ್ರಾವಣ ಸ್ಪ್ರೇ. ಆ ನಂತರದಲ್ಲಿ ಸೆಪ್ಟೆಂಬರ್ದಲ್ಲಿ 13-0-45, 19 ಆಲು ಮತ್ತು ಪೆಪ್ಪರ್ ಸ್ಪೆಷಲು 3 ಸೇರಿಸಿ 200 ಲೀಟ್ರ್ ನೀರಿಗೆ ಪೆಪ್ಪರ್ ಸ್ಪೆಷಲ್ ಅರ್ಧ ಕೆಜಿ, 1 ಕೆಜಿ 19 ಆಲು, 1 ಕೆಜಿ 13-0-45 ಹೀಗೆ ಮಿಕ್ಸ್ ಮಾಡಿ ಸ್ಪ್ರೇಯನ್ನು 2 ಸ್ಪ್ರೇಯನ್ನು ಕೊಡ್ತೆ ಅದನ್ನು ಮೆಣಸಿನ ಬಳ್ಳಿಗೆ ಕರೆಯ ಗ್ರೋತಿಗಾಗಿ.